ಹಾಯ್ ಫ್ರೆಂಡ್ಸ್, ನಮ್ಮ ಸರ್ಕಲ್ ಮಾರಮ್ಮದಲ್ಲಿ ನವರಾತ್ರಿಲಿ ಒಂಬತ್ತು ದಿವಸನೂ ಒಂಬತ್ತು ಥರ ಅಲಂಕಾರ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಮ್ಮನ. ದಿನಾ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತೀವಿ. ಸುಮಂಗಲಿ ಪೂಜೆ ಇರುತ್ತೆ, ಕನ್ಯಾ ಪೂಜೆ ಇರುತ್ತೆ. ಮೊದಲನೇ ದಿವಸನೇ ದುರ್ಗಾ ಹೋಮ ಇತ್ತು. ಬನ್ನಿ ಕಡ್ದಾದ್ಮೇಲೆ ಬನ್ನಿ ಕೊಡ್ತಾರೆ, ತಂದ್ಬಿಟ್ಟು ನಮ್ಮ ಮನೆಗೆ ಇಡೋದು. ತುಂಬ ಚೆನ್ನಾಗಿತ್ತು. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. Bye friends.